ನಮಸ್ಕಾರ ಪ್ರಿಯ ವೀಕ್ಷಕರೇ, K J news India ವಾಹಿನಿಯಲ್ಲಿ ತಮಗೆ ಸ್ವಾಗತ ಸುಸ್ವಾಗತ. ಈ ಎಲ್ಲ ಕಾರ್ಯಕ್ರಮಗಳನ್ನು K J news India ವಾಹಿನಿಯಲ್ಲಿ ತಾವು ಸವಿಸ್ತಾರವಾಗಿ ನೋಡಬಹುದು.
ಏನಾಗ್ಯಾವ ಅಂದ್ರೆ ಸ್ವಲ್ಪ ಕೊಚ್ಚಾಡ್ದಂಗೆ ಆಗ್ಯಾವು, ಅವನ್ನೆಲ್ಲ ಸ್ವಲ್ಪ ಇದು ಮಾಡಿಸ್ಬೇಕು. ನಾವೆಲ್ಲ ಕಡೆಯಿಂದ ಎಲ್ಲ ಹೇಳೇವಿ, ನಿಮ್ಗೆ ಇನ್ನೂ ಒಂದ್ ಸ್ವಲ್ಪ ಹೇಳ್ತೀವಿ. ನಮ್ಮ ಕರ್ನಾಟಕ ಸಂಗ್ರಾಮ ಸೇನಾ ವತಿಯಿಂದ ತಾಲೂಕು ಘಟಕದಿಂದ ನಾವು ಇನ್ನೂ ಸ್ವಲ್ಪ ಹೆಚ್ಚಿನ ರೀತಿಯಿಂದ ಅದಕ್ಕೆ ಇದನ್ನ ಮಾಡ್ತೀವಿ.
ಇದು ಸಾಕು ಎಷ್ಟು ವರ್ಷದಿಂದ ಸಮಸ್ಯೆ ಐತ್ರಿ ಇದು?
ಸಮಸ್ಯೆ ಐತಿ, ಸುಮಾರು ವರ್ಷದಿಂದ ಐತ್ರಿ.
ಹಾ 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 ಯಾವ ಸರ್ಕಾರನು ಬಂದಾಗನು
ಇಂದನೂ ಇದು ರೋಡಿನ ಸಮಸ್ಯೆ ಐತ್ರಿ. ಇಲ್ಲಿ ಒಬ್ರು ಯಾರೋ ರಾಜಕೀಯ ವ್ಯಕ್ತಿಗಳಲ್ಲಿ ಯಾರೋ ಇದ್ರ ಬಗ್ಗೆ ಗಮನ ಹರಿಸಿಲ್ಲ.
ಹಾ ಹ್ಮ್ ಹ್ಮ್ ಈಗ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಏನ್ ಹೇಳ್ತೀರಿ?
ಸಂಬಂಧಪಟ್ಟ ಸರ್ಕಾರಗಳಿಗೆ ಎಲ್ಲ ನಮ್ಮ ರೈತ ಬಾಂಧವರು ಅಥವಾ ಇಲ್ಲಿ ಸುತ್ತಮುತ್ತ ಹಳ್ಳಿಯವ್ರು ಅಥವಾ ಎಲ್ಲರೂ ಅವ್ರಿಗೆ ಮನವಿನೂ ಮಾಡ್ಯಾರ. ಅವ್ರಿಗೆ ಈ ಜಾಗನೂ ತೋರ್ಸ್ಯಾರ. ಅವ್ರಿಗೆ ಬಂದವರು ಯಾವುದೇ ಇವತ್ತು ಗೌರ್ಮೆಂಟ್ ಇರಲಿ ಯಾವುದೇ ಒಂದು ಸರ್ಕಾರಿ ಯೋಜನೆಗಳನ್ನು ಇಲ್ಲಿ ಹಾಕಿಲ್ಲ ಅವರು.
ಹಾ ಹಾ ಆತ್ರಿ. ಮತ್ತ ಅವು ಒಮ್ಮೆ ಅಧಿಕಾರಿಗಳೇ ಇಲ್ಲಿ ಬಂದೇ ಇಲ್ಲ ಅಂತೀರನ ಈ ರೋಡ್ಗೆ?
ಬಂದೇ ಇಲ್ಲ, ಬಂದೇ ಇಲ್ಲ.
ಹಾ ಹಾ ಅಲ್ಲೇ ಹೈವೇ ರೋಡ್ ಹಿಡ್ಕೊಂಡು ಹೋಗ್ಬಿಡ್ತಾರ್ರಿ.
ಹೈವೇ ರೋಡ್ ಹಿಡ್ಕೊಂಡು ಹೋಗ್ತಾರೆ. ಇಲ್ಲಿ ಒಳಗಾಸಿ ಬಂದ್ರೆ ಇಲ್ಲಿ ಗೊತ್ತಾಗತ್ತೆ ಅದ ಇಲ್ಲಿ ಏನಾಗೈತಿ ಏನಿಲ್ಲ.
ಹಾ ಹಾ ಈ ರೋಡಿನ ಸಮಸ್ಯೆ ಇದು ಸಾಕಷ್ಟು ಪೂಲ ಎತ್ತರ ಆಗ್ಬೇಕಂತೇಳಿ ಇಲ್ಲಿ ಅಂತ ಸಾರ್ವಜನಿಕರ ಸಮಸ್ಯೆ ಇಲ್ಲಿ ಕೇಳಿ ಬರ್ತಾ ಇದೆ. ಅದಕ್ಕಾಗಿ ಅಧಿಕಾರಿಗಳ ಈ ಸಮಸ್ಯೆಗಳನ್ನ ಈ ವರದಿಯನ್ನ ನೋಡಿ ತಕ್ಷಣ ಇಲ್ಲಿ ಸಂಬಂಧಪಟ್ಟಂತ ಅಧಿಕಾರಿಗಳ ಬಂದ ವಿಸಿಟ್ ಮಾಡಿ. ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕಿನಲ್ಲಿ ಬಗೆನೇರಿಕೊಪ್ಪ ಕಾಮಜೇನ ಬಗಡಗೇರಿ ನಡ್ರಕ ಇದೊಂದು ನೀರ ಬಹಳಷ್ಟು ಕಾಣ್ಲಿಕ್ಕೆ ಸುಂದರವಾಗಿ ಕಾಣ್ತೈತಿ. ಏನಂದ್ರ ಇಲ್ಲಿ ಸಾಕಷ್ಟು ಇಲ್ಲೇ ಜನ ಏನ್ ಹೇಳ್ತಾರಂದ್ರ ಇಲ್ಲಿ ಇನ್ನಷ್ಟು ಇಂಪ್ರೂವ್ಮೆಂಟ್ ಮಾಡಿದ್ರ ಸಾಕಷ್ಟು ಪ್ರವಾಸಿ ನಗರ ಅಂತೇಳಿ ಕಲಘಟಗಿ ತಾಲೂಕನ್ನ ಕರಿಬಹುದಂತೇಳಿ ಇಲ್ಲಿ ಸಾರ್ವಜನಿಕರ ಹೇಳುವಂತ ಮಾತು. ಆದ್ರೆ ಇಲ್ಲಿ ಸಮಸ್ಯೆ ಇರುದ ಇಲ್ಲಿ ಗಾಡಿ ಹೋಗ್ಲಿಕ್ಕೆ ಇಲ್ಲಿ ಬುರುಗದ ಸಮಸ್ಯೆ ಐತೆ ಅಂತೇಳಿ ಇಲ್ಲಿ ಸಾರ್ವಜನಿಕರ ಹೇಳುವಂತ ಮಾತು.
ನಮ್ಮ ಮಂಜುನಾಥ ಕಿಳಿಕೆತರ ಅಂತೇಳಿ ಮಾಜಿ ತಾಲೂಕು ಪಂಚಾಯತ್ ಸದಸ್ಯರು. ಈ ಒಂದು ಸಾಲ್ಮಲಾ ನದಿ ಅಂತಾರೆ ಇದಕ್ಕೆ. ಬ ಹುಬ್ಬಳ್ಳಿಯಿಂದ ಇದು ಸಮುದ್ರಕ್ಕೆ ಸೇರುವಂಥ ನದಿ. ಇಲ್ಲಿ ನಡುವೆ ಕಾಮಧೇನು ಮತ್ತು ಬಯ್ಯನಕೊಪ್ಪದ ನಡುವಿದ್ದಂಥ ಸಾಲ್ಮಲಾ ನದಿ ನದಿಯ ಒಂದು ಕಟ್ಟಡ ಇದು ಬ್ರಿಡ್ಜ್ ಇದ್ದು, ಇಲ್ಲಿ ಬಹಳ ಜನ ಆಜು ಬಾಜು ಸುತ್ತಮುತ್ತಲಿನ ಹಳ್ಳಿ ಬಹಳ ಪ್ರವಾಸಿಗರು ಬರ್ತಾರೆ. ಆದ್ರೆ ಪ್ರವಾಸಿ ಬರುವಂಥ ಒಂದು ಜನರಿಗೆ ಆಕರ್ಷಣೀಯ ಸ್ಥಳವಾಗಿ ಆಗ್ಬೇಕಂತೇಳಿ ನಾವು ಸರ್ಕಾರವನ್ನು ಒತ್ತಾಯ ಮಾಡ್ತೇವೆ. ಯಾಕಂದರೆ ಮಳೆಗಾಲದಲ್ಲಿ ಭಾಳ ದೊಡ್ಡ ಮಳೆ ಆತಂದ್ರೆ ಇಲ್ಲಿ ಸ್ವಲ್ಪ ಅಡ್ಡಾಡೋಕ್ಕೂ ಸಮಸ್ಯೆ ಆಕೈತೆ. ಸ್ವಲ್ಪ ಬ್ರಿಡ್ಜ್ ಸಣ್ಣದಿದೆ, ಆ ಬ್ರಿಡ್ಜನ್ನು ಸಹ ಸಹ ಸ್ವಲ್ಪ ಎತ್ತರಕ್ಕೆ ಬರ್ಬೇಕಂದು ಈ ಒಂದು ಸರ್ಕಾರದ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೇವೆ. ಈ ಒಂದು ಪಾರ್ಕು ಹಾಗೂ ಉದ್ಯಾನವನ ಒಂದು ಆದರೆ ಇಲ್ಲಿ ಸುತ್ತಮುತ್ತಲು ಎಲ್ಲೂ ನಮ್ಮ ಪ್ರವಾಸಿ ಸ್ಥಾನಗಳು ಇಲ್ಲ. ಈ ಪ್ರವಾಸಿ ಸ್ಥಾನವನ್ನು ಮಾಡಲಿಕ್ಕೆ ಭಾಳ ಅನುಕೂಲ ಆಗುತ್ತೆ. ಇದರಿಂದ ಸರ್ಕಾರಕ್ಕೂ ಒಳ್ಳೆಯ ಲಾಭ ಲಾಭಾಂಶ ಬರುತ್ತೆ. ಅದೇ ರೀತಿ ಮುಂದೆ ಈ ರೈತರಿಗೂ ಈ ಒಂದು ನೀರಿನ ಉಪಯೋಗ ಬಹಳ ಅನುಕೂಲವಾಗುತ್ತೆ. ಫುಲ್ ಬರುವಂಥ ಕೊಳಚೆ ನೀರನ್ನು ಸ್ವಲ್ಪ ಶುದ್ಧೀಕರಣ ಮಾಡಿ ಬಿಟ್ಟರೆ ಮುಂದೆ ಅ- ರೈತರಿಗೂ ಅನುಕೂಲ ಆಗುತ್ತೆ ಅಂತ ಹೇಳಿ ಈ ಒಂದು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾನೆ. ದಯವಿಟ್ಟು ಈ ಒಂದು ನೆರವೇರಿಸ್ಕೊಡ್ಕೊಂತ ತಮ್ಮಲ್ಲಿ ವಿನಂತಿ ಪೂರ್ವಕ.
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್.